ಕುಮಾರಸ್ವಾಮಿ ವರ್ತನೆಯಿಂದ ಸಿಡಿದೆದ್ರ ಜೆಡಿಎಸ್ನ ಶಾಸಕರು. ಕೇಂದ್ರ ಮಂತ್ರಿ ಆದ್ಮೇಲೆ ಶಾಸಕರನ್ನೇ ಮರೆತ್ರ ಕುಮಾರಸ್ವಾಮಿ. ಕೇಂದ್ರ ಮಂತ್ರಿ ಆದ್ಮೇಲೆ not reachable ಆದ್ರ ಕುಮಾರಸ್ವಾಮಿ ಅವರು. ಸೆಂಟ್ರಲ್ ಮಿನಿಸ್ಟರ್ ಆದ್ಮೇಲೆ ಜೆಡಿಎಸ್ ನ ಶಾಸಕರು ಅನಾಥರಾದ್ರ. ಜೆಡಿಎಸ್ ನಲ್ಲಿ ಶಾಸಕರ ಕಷ್ಟ ಕೇಳೋರಿಲ್ಲ, ಹೇಳೋರಿಲ್ಲ. ಶಾಸಕರ ಕೈಗೆ ಸಿಗ್ತಾ ಇಲ್ವಂತೆ ಕೇಂದ್ರ ಸಚಿವ hd kumaraswamy. ಕುಮಾರಸ್ವಾಮಿಗೆ ಚುನಾವಣೆ ಇದ್ದಾಗ ಮಾತ್ರ ನಾವು ನೆನಪಾಗ್ತೇವೆ. ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ನಮ್ಮನ್ನ ದುಡಿಸಿಕೊಂಡ್ರು, ಮೈಸೂರು ಚಲೋ ಪಾದಯಾತ್ರೆಯಲ್ಲೂ ನಮ್ಮನ್ನ ಬಳಸಿಕೊಂಡ್ರು. ಆದ್ರೆ ನಂತರ ಎಲ್ಲಾ ವಿಷಯದಲ್ಲೂ ನಾವು ನೆಗ್ಲೆಕ್ಟ್ ಆಗ್ತಿದ್ದೇವೆ. ಬೇಕಿದ್ದಾಗ ಬಳಸಿಕೊಂಡು ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ಬೇಡವಾ? ಹಾಗಾದ್ರೆ ಪಕ್ಷದಲ್ಲಿ ಯೂಸ್ ಅಂಡ್ ಥ್ರೋ ಆಗಿದ್ದೀವಾ ಅಂತ ಕೆಲವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಟಿಡಿ ಬಹಿರಂಗ ಹೇಳಿಕೆ ಕೊಟ್ರು ಅಂತ ಅವರ ಮಗನಿಗೆ ಹುದ್ದೆ ಕೊಡ್ತಾರಂತೆ, ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ನಾವು ಸುಮ್ಮನಿದ್ರೆ ನಮ್ಮನ್ನೇ ನಿರ್ಲಕ್ಷ್ಯ ಮಾಡ್ತಾರೆ. ಹೀಗೆ ಕುಮಾರಸ್ವಾಮಿ ವರ್ತನೆ ವಿರುದ್ಧ ಜೆಡಿಎಸ್ ಶಾಸಕರೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತು ಅವರವರೇ ಮಾತನಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ನೋಡಿ, ಕುಮಾರಸ್ವಾಮಿ ಅವರ ವರ್ತನೆ ಈ ಹಿಂದೆಯಿಂದಲೂ ಕೂಡ ಕೆಲವು ಜೆಡಿಎಸ್ ನ ಶಾಸಕರು ಸಿಡಿದೆದ್ದಿದ್ರು ಕುಮಾರಸ್ವಾಮಿ ಅವರ ವಿರುದ್ಧ ಮತ್ತು ಕೆಲವೊಂದಿಷ್ಟು ಜನ ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರಿರೋ ಉದಾಹರಣೆಗಳು ಕೂಡ ಇದಾವೆ. ಇದೆಲ್ಲದರ ನಡುವೆ ಈಗ ಕೇಂದ್ರ ಮಂತ್ರಿ ಆದ ನಂತರ ಶಾಸಕರ ಕೈಗೆ, ಅಂದ್ರೆ ಜೆಡಿಎಸ್ ನ ಶಾಸಕರ ಕೈಗೆ ಕುಮಾರಸ್ವಾಮಿ ಅವರು ಸಿಗ್ತಾ ಇಲ್ಲ ಅನ್ನೋ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಶಾಸಕರ ಕೈಗೆ ಯಾಕೆ ಸಿಗ್ತಾ ಇಲ್ಲ ಕುಮಾರಸ್ವಾಮಿ ಅವರು ಅನ್ನೋ ಪ್ರಶ್ನೆಯೂ ಕೂಡ ಇದೆ. ನೋಡಿ, ಚನ್ನಪಟ್ಟಣ ಬೈ ಎಲೆಕ್ಷನ್ ಇತ್ತು. ಆ ಸಂದರ್ಭದಲ್ಲಿ ಜೆಡಿಎಸ್ ನ ಆಲ್ಮೋಸ್ಟ್ ಶಾಸಕರು ಅಲ್ಲಿಯೇ ಬಂದ್ ನಿಂತ್ಕೊಂಡಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಬೇಕು ಅಂತ ಹೇಳಿ ಹಳ್ಳಿ ಹಳ್ಳಿಗೂ ತಿರುಗಿ ಪ್ರಚಾರವನ್ನ ನಡೆಸ್ತಾರೆ. ಇಂತಹ ಕೆಲಸ ಇದ್ದಾಗ ನಾವು ಬೇಕು, ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ನಾವು ಬೇಡವಾ ಅನ್ನೋ ನಿಟ್ಟಿನಲ್ಲಿ ಈಗ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಪ್ರಮುಖ ನಿರ್ಧಾರ ಅಂತ ಅಂದ್ರೆ gt ದೇವೇಗೌಡರ ಮಗ ಅವರಿಗೆ ಅಧಿಕಾರವನ್ನ ಕೊಡ್ತೀವಿ ಅಥವಾ ಪಕ್ಷದಲ್ಲಿ ಒಂದು ಹುದ್ದೆಯನ್ನ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆ ಕೊಟ್ಟ ನಂತರ ಈ ವಿಚಾರ ಮುನ್ನೆಲೆಗೆ ಬಂದಿರೋದು. ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ನಮ್ಮನ್ನು ಯಾಕೆ ಕೇಳಲ್ಲ, ದುಡಿಯುವಾಗ ದುಡಿಸ್ಕೊಳ್ತೀರಾ, ಇಂಥ ನಿರ್ಧಾರ ತೆಗೆದುಕೊಳ್ಳುವಾಗ ನಮ್ಮ ಅಭಿಪ್ರಾಯ ಯಾಕೆ ಕೇಳಲ್ಲ ಅನ್ನೋದು ಜೆಡಿಎಸ್ನ ನಾಯಕರ ಪ್ರಶ್ನೆಯಾಗಿರೋದು. ಹಾಗಾಗಿನೇ ಕುಮಾರಸ್ವಾಮಿಯವರ ವಿರುದ್ಧ ಕೆಲವೊಂದಿಷ್ಟು ನಾಯಕರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.